ಕೊನೆಗಾರನ್ನ ಹೇಳ್ತಿದ್ದ ಕೊನೆ ನಿಮ್ದು ಇಷ್ಟ ಜಾಸ್ತಿ ಇದೆ ಅಂತೇಳಿ ಮರ ನಾವು ಕೊನೆ ತೆಗಿಬೇಕಾದ್ರೆ ಹೋದ ವರ್ಷಕ್ಕೆ ಡಿಫ್ರೆನ್ಸ್ ಇದೆ ಕೊನೆ ತುಂಬಾ ಸೈಜ್ ಬಂದಿದೆ ಕೊನೆ ಕಾಯಿ ತೂ ನಾವು ಕಾಯಿನ ತೂಕ ಬಂದಿದೆ ಮತ್ತೇನಂದ್ರೆ ನಾವು ಅಡಕೆ ಒಣಗಿಸಿ ಮಾಡ್ತೀವಲ್ಲ ಅದರಲ್ಲೂ ತೂಕ ಜಾಸ್ತಿ ಇದೆ ತೂಕ ಜಾಸ್ತಿ ಜಾಸ್ತಿ ಇದೆ ಅಡಕೆ ತೂಕ ಜಾಸ್ತಿ ಇದೆ ಮತ್ ನಮಗೆ ಇದರಿಂದ ಹಾಕಿದ್ರಿಂದ ಎಫೆಕ್ಟ್ ಸೈಡ್ ಎಫೆಕ್ಟ್ ಏನೂ ಇಲ್ಲ ನಮ್ಮ ತೋಟಕ್ಕೆ ರೋಗ ಬರೋದಾಗ್ಲಿ ಇವಾಗ ಬೇರೆ ರೋಗಗಳು ಯಾವ್ದು ಇಲ್ಲ ಈಗ ಎಲೆ ಎಲೆಚಕ್ಕೆ ರೋಗ ಅಂತ ಹೇಳಿ ಹೇಳ್ತಾ ಇದಾರೆಲ್ಲ ನಮ್ಮ ಭಾಗದಲ್ಲಿ ನಮ್ಮ ತೋಟದಲ್ಲಿ ಪ್ರಾಡಕ್ಟ್ ಯೂಸ್ ಮಾಡಿದ್ಮೇಲೆ ಎಲ್ಲ ರೋಗ ಕಾಣಲಿಲ್ಲ ನಮಗೆ ಇದುವರೆಗೂ ಕಾಣಲಿಲ್ಲ ನಮಸ್ತೆ ಆತ್ಮೀಯ ರೈತ ಬಂದವರೇ ನನ್ನ ಹೆಸರು ಚೇತನ್ ಅಂತ ಹೇಳಿ ಕೆರಣ್ ಆರ್ಗಾನಿಕ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ನಾವು ಇವತ್ತು ನಮ್ಮ ಮಲೆನಾಡಿನ ಭಾಗದ ತೀರ್ಥಹಳ್ಳಿ ತಾಲೂಕು ನುಣಬೂರು ಗ್ರಾಮದಲ್ಲಿದ್ದೀವಿ ಇಲ್ಲಿ ಶ್ರೀಧರ್ ಭಟ್ ಅಡಿಕೆ ತೋಟದಲ್ಲಿದ್ದೀವಿ ಸತತವಾಗಿ ನಮ್ಮ ಕಿರಣ್ ಉತ್ಪನ್ನವನ್ನು ನಾಲ್ಕು ವರ್ಷಗಳಿಂದ ಬಳಕೆ ಮಾಡ್ತಾ ಇದ್ದಾರೆ ಈ ಬಗ್ಗೆ ನಾಲ್ಕು ವರ್ಷದಿಂದ ಅವರ ಅನುಭವ ಹೇಗಿದೆ ಮತ್ತು ರಿಸಲ್ಟ್ ಹೇಗಿದೆ ಎಂಬುದನ್ನು ಅವರ ಅನಿಸಿಕೆಗಳ ಮುಖಾಂತರ ಕೇಳೋಣ ಸರ್ ನಮಸ್ತೆ ನಮಸ್ತೆ ಸರ್ ನಾಲ್ಕು ವರ್ಷದಿಂದ ಬಳಸ್ತಾ ಇದ್ದೀರಿ ಹೇಗಿದೆ ತೋಟ ಎಷ್ಟು ಎಕರೆ ಇರೋದು ಇದು ಇದು ಒಟ್ಟು ಮೂರು ನಾಲ್ಕು ಎಕರೆ ಒಟ್ಟು ತೋಟ ನಾಲ್ಕು ಎಕರೆ ತೋಟ ಎಷ್ಟು ಗಿಡಗಳು ಬರ್ತವೆ ನಾಲ್ಕು ಎಕರೆ ಅಂದರೆ ನಮ್ಮ ಭಾಗದಲ್ಲಿ ನಿಮ್ಮ ಲೆಕ್ಕ ನಾನ್ನೂರು ಗಿಡ ನಮ್ಮ ಭಾಗದಲ್ಲಿ ಎಂಟುನೂರು ಗಿಡ ಎಕರೆಗೆ ಬರುತ್ತೆ ಒಂದು ಎಕರೆಗೆ ಎಂಟುನೂರು ಗಿಡಗಳು ಬರುತ್ತೆ ಕಮ್ಮಿ ಇದೆ ಎಂಟುನೂರು ಗಿಡ ಇದೆ ನಾವೀಗ ಅಷ್ಟು ಪ್ಲಾಟಿಗೆ ಹಾಕಿದ್ದೀವಿ ನಾಲ್ಕು ವರ್ಷದಿಂದ ಹಾಕ್ತಿದ್ದೀವಿ ಈಲ್ಡ್ ಚೆನ್ನಾಗಿತ್ತು ಶೃಂಗಾರ ಚೆನ್ನಾಗಿತ್ತು ಕೊನೆ ಚೆನ್ನಾಗಿತ್ತು ನಮ್ಮ ಭಾಗದಲ್ಲಿ ಮಳೆ ಜಾಸ್ತಿ ಆಗಿ ಮಳೆ ಕಡಿಮೆ ಕೊಳೆ ಬರಲಿಲ್ಲ ಮರ ಅಂದಾಜು ಒಂದು ಐವತ್ತು ವರ್ಷ ಕೆಲವರೆಲ್ಲ ಹೇಳ್ತಾರೆ ವರ್ಷ ಹೋದಂಗೆ ಇಳುವರಿ ಕಮ್ಮಿ ಅಂತಾರೆ ಮತ್ತೆ ನಿಮ್ಮ ಈ ತರ ಇದೆ ಅಲ್ಲ ಅದ್ರ ನಾವು ಕೃಷಿ ಮಾಡದ ಮೇಲೆ ಡಿಪೆಂಡ್ ಆಗುತ್ತೆ ಕೃಷಿ ನಾವು ಅದಕ್ಕೆ ಏನ್ ಫುಡ್ ಕೊಡ್ಬೇಕು ಆ ಟೈಮಿಗೆ ಫುಡ್ ಕೊಟ್ರೆ ಅದು ಆಟೋಮ್ಯಾಟಿಕಲಿ ಮರ ಗಡ್ಸಾಗುತ್ತೆ ಗಡ್ಸಾಗಿದ ಮರ ಯಾವತ್ತೂ ಸಾಯಲ್ಲ ನಮ್ಮ ನನ್ನ ಅನುಭವದ ಪ್ರಕಾರ ನಾನು ಜಮೀನ್ ಮಾಡ್ತಾ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತು ನಾನು ನಮ್ಮ ತೋಟ ನಮ್ಮ ತಂದೆ ಮಾಡ್ತಿದ್ರು ನಮ್ಮ ಅಜ್ಜ ಮಾಡ್ತಿದ್ರು ಈಗ ತಂದೆ ಆದ್ಮೇಲೆ ನಾನೇ ಮಾಡ್ತಾ ಇರೋದು ಮೂವತ್ತು ವರ್ಷದ ನಂತರ ಆಯ್ತು ನನ್ನ ಅನುಭವ ಈಗ ಐವತ್ತು ವರ್ಷ ಅರವತ್ತು ವರ್ಷ ತೋಟ ಇದೆ ಇದು ಚೆನ್ನಾಗಿದೆ ಮರ ಗಡ್ಸಾಗಿದೆ ಮರಗಳಿಗೆ ಏನೂ ತೊಂದರ ಆಗಲಿಲ್ಲ ಇವತ್ತಿನ ನಿಮ್ಮ ಪ್ರಾಡಕ್ಟ್ ಹಾಕಿದ್ಮೇಲೆ ಏನು ತೊಂದರೆ ಇಲ್ಲ ಕುಡಿಗೊಬ್ಬರ ಕುರಿಗೊಬ್ಬರ ಹಾಕ್ತೀನಿ ಇದಾರ ನಮ್ಮ ಕಣ್ಣಿಗೆ ಕಾಣುತ್ತೆ ಕಣ್ಣಿಗೆ ಕಂಡು ಸತ್ಯ ಅದರಿಂದ ನಮ್ಗೆ ಉಪಯೋಗ ಆಗಿದೆ ಎಲ್ಲ ರೈತರಿಗೆ ಹೇಳದ್ ಏನಂದ್ರೆ ಇದನ್ನ ಪ್ರಾಡಕ್ಟ್ ಒಂದು ಸ್ವಲ್ಪ ಸ್ಯಾಂಪಲ್ ಒಂದು ಎಕರೆ ಹಾಕಿ ನೋಡಿ ಅದು ಬರಲಿಲ್ಲ ಅಂದ್ರೆ ಬೇಡ ಕೈ ಬಿಟ್ಬಿಡಿ ಅದು ಬರುತ್ತೆ ಅಂತಂದ್ರೆ ಅದನ್ನ ಮುಂದುವರಿಸಿ ಅಂತ ಹೇಳದ್ ನಾವು ಸರ್ ನಾಲ್ಕು ವರ್ಷದಿಂದ ಬಳಸ್ತಾ ಅನಿಸಿಕೆ ಏನಿದೆ ನಮ್ಗೆ ವರ್ಷದ ವರ್ಷಕ್ಕೆ ಇಲ್ಡ್ ಜಾಸ್ತಿ ಆಗ್ತಾ ಇದೆ ಒಂದು ವರ್ಷದ ವರ್ಷಕ್ಕೆ ಪ್ರತಿ ವರ್ಷ ಎರಡು ಎರಡು ಕ್ವಿಂಟಲ್ ರೈಸ್ ಆಗ್ತಿದೆ ಮತ್ತೆ ಮರಗಳು ತುಂಬ ಹಸಿರಾಗಿರುತ್ತೆ ಮತ್ತೆ ನಾವು ಇದ್ರ ಜೊತೆಗೆ ನಿಮ್ಮ ಪ್ರಾಡಕ್ಟ್ ಕೊಟ್ಟ ನಂತರ ಒಂದು ಹದಿನೈದು ದಿವಸ ಬಿಟ್ಟು ಸುಣ್ಣ ಕೊಡ್ತೀವಿ ಸುಣ್ಣದ ನೀರು ಕೊಡ್ತೀವಿ ನಮ್ದು ಕೊಟ್ಟಿಗೆ ತೊಳದ್ ನೀರು ಟ್ಯಾಂಕ್ ನೀರು ಸರಿ ನೀರು ಇದೆ ಅದನ್ನ ಬಿಡ್ತೀವಿ ಒನ್ ಟೈಮ್ ಸರಿ ಬಿಡ್ತೀವಿ ಮತ್ತೆ ಪಂಚಗಾವ್ಯ ಮಾಡಿ ಕೊಟ್ಟಿದ್ದೀನಿ ವರ್ಷ ಮಾಡಲಿಲ್ಲ ಈ ವರ್ಷ ಮಾಡಿದ್ದೀನಿ ಒನ್ ಟೈಮ್ ಕೊಟ್ಟಾಯ್ತು ಈಗ ಸೆಕೆಂಡ್ ಟೈಮ್ ಇನ್ನು ಏಪ್ರಿಲ್ ಕೊಡ್ಬೇಕು ಎಷ್ಟೈ ಕೊಡ್ತೀವಿ ನಮ್ಮ ಉತ್ಪನ್ನ ನಿಮ್ಮ ಉತ್ಪನ್ನ ವರ್ಷಕ್ಕೆ ಮೂರು ಟೈಮ್ ಸೆಪ್ಟೆಂಬರ್ ಜನವರಿ ಫೆಬ್ರವರಿ ಒಂದ್ಗೆ ಮತ್ತೆ ತಿರ್ಗಾ ಏಪ್ರಿಲ್ ಮೇ ಒಳಗೆ ಮೂರು ಟೈಮ್ ಮೂರ್ ಟೈಮ್ ಕೊಡ್ತೀವಿ ಬೋಡ ಟೈಮ್ ಮಾಡ್ತೀವಿ ಬೋಡೋ ದ್ರಾವಣ ನಾಲ್ಕು ಟೈಮ್ ಹೊಡಿತೀವಿ ನಾವು ನಾಲ್ಕು ಟೈಮ್ ನಾಲ್ಕು ಟೈಮ್ ಮಾಡಿದ್ರೆ ನಮ್ಮ ಭಾಗದ ಮಲೆನಾಡು ಭಾಗದಲ್ಲಿ ಹೇಳೋದೇ ಬೇಡ ಕೊಳೆ ಇರುತ್ತೆ ಆ ಉದ್ದೇಶಕ್ಕೆ ನಾಲ್ಕು ಟೈಮ್ ಹೊಡಿತೀವಿ ಹೊಡೆದ್ರು ಕೂಡ ಕೊಳೆ ಬರುತ್ತೆ ಈ ತೋಟ ಇಷ್ಟೆಲ್ಲ ಚೆನ್ನಾಗಿದೆ ಅಕ್ಕಪಕ್ಕ ರೈತರಲ್ಲಿ ಏನ್ ಹೇಳ್ತಿದ್ದಾರೆ ಅಕ್ಕಪಕ್ಕ ರೈತರ ನಮ್ದು ನಮ್ಮ ಪಕ್ಕದಲ್ಲಿ ನಮ್ಮ ಚಿಕ್ಕಪ್ಪ ಎರಡೇ ಟೈಮ್ ಹಾಕಿಸಿದ್ದು ಅವ್ರದ್ದು ಈ ಸತಿ ಹತ್ತು ಚೀಲ ಅಡಕೆ ಜಾಸ್ತಿ ಆಗಿದೆ ಅವ್ರ ಬಾಯಿಂದನೇ ಬಂದಿದೆ ಎಂಟು ಕ್ವಿಂಟಲ್ ಜಾಸ್ತಿ ಅವ್ರ ಬಾಯಿಂದನೇ ಬಂದಿದೆ ಯಾಕೆಂದ್ರೆ ಅವರು ಹಾಕಿರ್ಲಿಲ್ಲ ನಾನು ಹಾಕಿದ ನಂತರ ನೋಡ್ಬಿಟ್ಟು ನಾನೇ ಅವ್ರಿಗೆ ಸಾಂಪಲ್ ಹಾಕಿ ನೀವು ಅಂತ ಕೊಡ್ಸಿದ್ದು ಅವ್ರಿಗೆ ಚೆನ್ನಾಗಾಗಿದೆ ಈ ವರ್ಷ ಅಷ್ಟು ಪ್ಲಾಟಿಗೆ ಹಾಕಿದಾರು ಹಾಕಿದಾರೆ ಸುಮಾರು ಹೊರಗಡೆಯಿಂದ ರೈತರು ನಿಮ್ ತೋಟಕ್ಕೆ ಬಂದು ವಿಸಿಟ್ ಮಾಡಾರೆ ಅವರೆಲ್ಲ ಅನಿಸಿಕೆ ಏನಿದೆ ಅವ್ರು ಚೆನ್ನಾಗಿದೆ ಏನ್ ಹಾಕಿದೆ ಅಂತ ಕೇಳಿದಾರೆ ನಾನು ಹೇಳಿದೀನಿ ಕೆರಾನ್ ಲಿಮಿಟೆಡ್ ಆರ್ಗಾನಿಕ್ ಪ್ರಾಡಕ್ಟ್ ಹಾಕಿದ್ದೀನಿ ಆರ್ಗಾನಿಕ್ ವಿತ್ ಸರ್ಟಿಫಿಕೇಟ್ ಇದೆ ಅವ್ರ ಹತ್ರ ಅವ್ರು ಹಾಕಿ ಅವ್ರು ನಂಗೆ ಸಜೆಸ್ಟ್ ಮಾಡಿದ್ಮೇಲೆ ನನಗೆ ಏನು ಚೆನ್ನಾಗಿದೆ ತೋಟ ಹಚ್ಚ ಹಸಿರಾಗಿದೆ ಬೇಸಿಗೆಯಲ್ಲಿ ಕೂಡ ನಮ್ಮ ತೋಟ ಈ ಕಂಡೀಷನಲ್ಲಿ ಇರಲಿಲ್ಲ ಮುಂಚೆ ಇದು ಹಾಕಿದ್ಮೇಲೆ ಕಂಡೀಷನ್ ಚೆನ್ನಾಗಿದೆ ವರ್ತು ಫುಲ್ ವರ್ತ್ ಆಗಿದೆ ಮತ್ತು ರೇಟ್ ಏನು ತುಂಬ ಡಿಫ್ರೆನ್ಸ್ ಏನು ನಮಗೆ ಬೇರೆ ಕೆಲಸ ಕೊಟ್ಟಿಗೆ ಗೊಬ್ಬರ ಹಾಕೋದು ತುಂಬ ರೇಟ್ ಆಗುತ್ತೆ ಏನು ಒಂದು ವರ್ಷಕ್ಕೆ ಏನು ಖರ್ಚು ಮಾಡ್ತೀರಿ ಯಾವುದು ಈ ಈ ಪ್ರಾಡಕ್ಟ್ ಅಲ್ಲ ಈ ಪ್ರಾಡಕ್ಟಲ್ಲಿ ನನಗೆ ಒಂದು ವರ್ಷಕ್ಕೆ ಒಂದರ ಲಕ್ಷ ಒಂದು ವರ್ಷಕ್ಕೆ ಒಂದೂವರೆ ಲಕ್ಷ ಹಾಂ ಒಂದರ ಲಕ್ಷ ಇನ್ಕಮ್ ಇನ್ಕಮ್ ಇದೆ ಒಂದರ ಲಕ್ಷಕ್ಕೆ ನಮ್ಗೆ ಹಾಕಿದ್ದು ಬಂಡವಾಳ ಬಂದೇ ಬರಲ್ಲ ಬಂದೇ ಬರುತ್ತೆ ಬಂದೇ ಬರುತ್ತೆ ಒಂದು ಲಕ್ಷಕ್ಕೆ ಮೂರು ಲಕ್ಷ ಬರುತ್ತೆ ಬೇರೆ ರೈತರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಬೇರೆ ರೈತರಿಗೆಲ್ಲ ಇದನ್ನ ಹಾಕಬೇಕು ಅಂತ ನಾವು ಹೇಳೋದು ಇನ್ನು ಅವ್ರವರಿಗೆ ಅವ್ರ ಅವರು ಯಾಕೆಂದ್ರೆ ಬಂದು ನೋಡಿಬಿಟ್ಟು ಹಾಕಬೇಕು ಬಂದು ನೋಡಿ ನಮ್ಮ ಪ್ಲಾಟ ನೋಡಿ ಹೇಗಿದೆ ಏನಿದೆ ಅಂತೇಳಿ ಕೊನೆ ಕೊನೆಯ ಸಂದರ್ಭದಲ್ಲೂ ಕರ್ಕೊಂಬಂದು ತೋರಿಸಿದ್ದೇನೆ ಕೊನೆ ಚೆನ್ನಾಗಿದೆ ಅಂತಲೇ ಹೇಳಿದ್ದಾರೆ ನಮ್ಮ ಕೊನೆ ತೆಗೆಯೋನು ಹೇಳಿದೆ ಆದಷ್ಟು ವ್ಯವಸ್ಥೆ ಚೆನ್ನಾಗಿದೆ ಅಂತಲೇ ಸರ್ ಈಗ ಸುತ್ತಮುತ್ತ ನಿಮ್ಮ ಭಾಗದಲ್ಲಿ ಪೂರ್ತಿ ತೋಟ ಇದೆ ಅವರೆಲ್ಲ ತೋಟದಕ್ಕಿಂತ ನಿಮ್ಮ ಭಾಗದಲ್ಲಿ ಸ್ವಲ್ಪ ಕೊನೆ ಹೆಚ್ಚು ಅನ್ಸ್ತಿಲ್ವಾ ನಿಮ್ಮ ತೋಟ ಜಾಸ್ತಿ ಇದೆ ಕೊನೆ ಜಾಸ್ತಿ ಇದೆ ಯಾಕೆ ನಾವು ಈ ಪ್ರಾಡಕ್ಟ್ ಯೂಸ್ ಮಾಡಿದ್ರಿಂದ ನಮ್ಗೆ ಜಾಸ್ತಿ ಬಂದಿದೆ ಬೇರೆ ಏನು ಪ್ರಾಡಕ್ಟ್ ಹಾಕಿಲ್ಲ ನಾವು ಕೆಮಿಕಲ್ ಆಗಲಿ ಯಾವ ಕೆಮಿಕಲ್ಲು ಯೂಸ್ ಮಾಡಿಲ್ಲ ಇದಕ್ಕೆ ಏನಂದ್ರೆ ಜೀರೋ ಜೀರೋ ಫಿಫ್ಟಿ ಪೊಟ್ಯಾಶಿಯಮ್ಸ್ ನಮ್ಮ ಮಣ್ಣಿಗೆ ಬೇಕು ಅದನ್ನು ಕೊಟ್ಟಿದ್ದೀವಿ ಅಷ್ಟು ಬಿಟ್ರೆ ಇದ್ರ ಲಿಕ್ವಿಡ್ ಜೊತೆಗೆ ಮಿಕ್ಸ್ ಮಾಡಿ ಕೊಟ್ಟಿದ್ದೀವಿ ಮತ್ತೆ ಬೇರೆ ಯಾವುದು ಕೆಮಿಕಲ್ ಆಗಲಿ ಬೇರೆ ಏನಿಲ್ಲ ನಾವು ಪಂಜಾಗಬ್ ಮಾಡಿದ್ವಿ ಅದನ್ನು ಹಾಕ್ತೀವಿ ಅಷ್ಟೇ ಮತ್ತೆ ಬೇರೆ ಏನಿಲ್ಲ ಒಟ್ಟು ನಮ್ಮ ಕೆರೆನ ಉತ್ಪನ್ನವನ್ನು ಉಪಯೋಗಿಸಿದ ನಂತರ ತುಂಬಾ ರಿಸಲ್ಟ್ ಇದೆ ನಮ್ಮ ಬೇರೆ ರೈತರಿಗೆ ಹೇಳೋಕೆ ಇಷ್ಟ ಇದೆ ಬೇರೆ ರೈತರಿಗೆ ಹಾಕಿತ್ತು ನಾನು ಹೇಳ್ತೀನಿ ಅವ್ರಿಗೆ ಅವರು ಇನ್ನು ಅವ್ರಿಗೆ ಬೇಕೇ ಬೇಕು ಅಂತ ಹೇಳಿ ಕೆಲವ್ರು ಏನು ಹೇಳ್ತಾರೆ ಅಂದ್ರೆ ನೀನು ಬೇರೆ ಏನೋ ಅಂತಾರೆ ಅದಕ್ಕೆ ನೀವು ಬಂದು ನೋಡಿಬಿಟ್ಟು ಆಮೇಲೆ ಬೇಕಾದ್ರೂ ಸ್ಯಾಂಪಲ್ ಹಾಕಿ ಅಂತ ಹೇಳೋದು ನಾನು ಒಂದ್ ಎಕರೆ ಹಾಕಿ ನೀವು ನಿಮ್ಗೆ ಅದು ಅನುಭವ ಬಂದು ನಿಮ್ಗೆ ಕೊನೆ ಜಾಸ್ತಿ ಬಂದಿದೆ ಅಂತ ಮಾತ್ರ ಇಲ್ಲ ಇಲ್ಲಾಂದ್ರೆ ಬೇಡ ಯಾಕೆಂದ್ರೆ ಯಾರೋ ಹೇಳ್ತಾರೆ ಅಂತ ಹೇಳಿ ಪುಸ್ತಕ ಓದಕ್ಕೆ ಬರಲ್ಲ ಮಾಡಿ ಕೃಷಿ ಮಾಡಿದ್ರೆ ಮಾತ್ರ ಅದ್ರ ಬಗ್ಗೆ ಅನುಭವ ಜಾಸ್ತಿ ಆಗುತ್ತೆ ಅಲ್ವಾ ಈಗ ಟೋಟಲಿ ನಿಮಗೆ ಇದರಲ್ಲಿ ಖುಷಿ ಖುಷಿ ಇದೆ ಹೌದು ಹೌದು ಓಕೆ ಸರ್ ನಮಸ್ತೆ ನಮಸ್ತೆ ಆತ್ಮೀಯ ರೈತ ಬಂದವರೇ ಈಗ ಶ್ರೀಧರ್ ಅವರು ತಮ್ಮ ಅನಿಸಿಕೆಗಳನ್ನು ತುಂಬಾ ಸೊಗಸಾಗಿ ವರ್ಣಿಸಿದ್ದಾರೆ ಈ ತೋಟ ತೀರ್ಥಹಳ್ಳಿಯಿಂದ ಹದಿನಾರು ಕಿಲೋಮೀಟರ್ ದೂರ ಇದೆ ಈ ತೋಟಕ್ಕೆ ನೀವು ಬಂದು ವಿಸಿಟ್ ಮಾಡಬಹುದು ಹಂಗೆ ಶ್ರೀಧರ್ ಸರ್ ಅವರ ನಂಬರ್ ಕೂಡ ನಾವು ಡಿಸ್ಪ್ಲೇ ಅಲ್ಲಿ ಶೋ ಮಾಡಿರ್ತೀವಿ ಅವ್ರ ಮುಖಾಂತರ ನೀವು ಕಾಂಟ್ಯಾಕ್ಟ್ ಮಾಡಿ ಮಾತು ಆಡ್ಬಹುದು ನೀವು ನಮ್ಮ ಉತ್ಪನ್ನವನ್ನು ಉಪಯೋಗಿಸಿ ಹೆಚ್ಚು ಇಳುವರಿ ಪಡೆಯಿರಿ ಅಂತ ಹೇಳ್ತೀವಿ ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಮಾಡ್ತೀವಿ ನಮಸ್ಕಾರ